ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಶನಿ ವಕ್ರಿ ಆಗಿರ್ತಕ್ಕಂಥದ್ದು, ವಕ್ರ ಶನಿ ಮೇಷರಾಶಿಯವರಿಗೆ ಯಾವ ಯಾವ ರೀತಿ ಫಲವನ್ನ ಕೊಡಬಹುದು ಅಂತ ಹೇಳಿ, ಯಾವ ವಿಚಾರದಲ್ಲಿ ಲಾಭ, ಯಾವ ವಿಚಾರದಲ್ಲಿ ನಷ್ಟ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೇಷರಾಶಿ ಅಧಿಪತಿ ಬಂದ್ರು ಮಂಗಳ ಅಥವಾ ಕುಜಗ್ರಹ ಆಗಿರುತ್ತೆ. ಕುಜದೇವನಿಗೆ ಅಧಿಪತಿ ಬಂದು ಸುಬ್ರಹ್ಮಣ್ಯ ದೇವರು. ಆ ಸುಬ್ರಹ್ಮಣ್ಯ ದೇವರ ಒಂದು ಆಶೀರ್ವಾದದೊಂದಿಗೆ ಈ ವಿಡಿಯೋನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಆ ಭಗವಂತನ ಒಂದು ಪ್ರಾರ್ಥನೆಯನ್ನ ಮಾಡೋಣ. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್. ಷಣ್ಮುಖನ ಒಂದು ಆಶೀರ್ವಾದದೊಂದಿಗೆ ಈಗ ನಾನು ಮೇಷರಾಶಿಯವರಿಗೆ ಈ ಒಂದು ಶನಿ ವಕ್ರಿ ಆದಂತಹ ಒಂದು ಫಲಾಫಲ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯೋದಕ್ಕೆ ಹೋಗ್ಬೇಡಿ.
ಮೊದಲಿಗೆ ಕುಂಡಲಿಯನ್ನು ನಾವು ನೋಡೋಣ. ಮೇಷರಾಶಿಯವರಿಗೆ ಶನಿ 12ರಲ್ಲಿ ವಕ್ರಿಯಾಗಿರ್ತಕ್ಕಂಥದ್ದು. ಸೊ ಶನಿ ನಿಮಗೆ ಇಲ್ಲಿ ಎರಡನೇ ಮನೆ ಮೇಲೆ, ನಂತರ ಆರನೇ ಮನೆ ಮೇಲೆ, ನಂತರ ಒಂಬತ್ತನೇ ಮನೆ ಮೇಲೆ 3, 7 ಮತ್ತು 10ನೇ ದೃಷ್ಟಿಯನ್ನು ಹಾಕಿರ್ತಕ್ಕಂಥದ್ದು. ಶನಿಯ ಒಂದು ಮೂರನೇ ದೃಷ್ಟಿ ನಿಮಗೆ ವೃಷಭ ರಾಶಿ ಮೇಲೆ, ಅಂದ್ರೆ ನಿಮಗೆ ಎರಡನೇ ಮನೆ ಮೇಲೆ ಬಿದ್ದಿರುತ್ತೆ. ಏಳನೇ ಮನೆ ಆಸ್ಪೆಕ್ಟು ಅಂತ ಬಂದಾಗ ಆರನೇ ಮನೆ ಮೇಲೆ ಬಿದ್ದಿರುತ್ತೆ. 10ನೇ ದೃಷ್ಟಿ, ಶನಿಯ 10ನೇ ದೃಷ್ಟಿ ಬಂದು ನಿಮಗೆ ಒಂಬತ್ತನೇ ಮನೆಯ ಮೇಲೆ ಬಿದ್ದಿರುತ್ತೆ. ಮೊದಲನೇದಾಗಿ ಶನಿ 12ನೇ ಮನೆಯಲ್ಲಿ ಇರೋದ್ರಿಂದ 12ನೇ ಮನೆ ವಿಚಾರಗಳು ಏನು ಅಂತ ನೋಡ್ಬಿಡೋಣ. ವಿದೇಶ ಪ್ರಯಾಣ ಆಗಿರ್ಬೋದು, ಖರ್ಚು. ನಿಮಗೆ 12ನೇ ಮನೆಯಲ್ಲಿ ಯಾವುದೇ ಗ್ರಹ ಬಂದರೂ ಕೂಡ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಜಾಬ್ ಲಾಸ್ ಆಗಿರ್ಬೋದು, ವಿದೇಶದಲ್ಲಿ ಉದ್ಯೋಗ, ಐಸೋಲೇಷನ್ ಆಗಿರ್ಬೋದು, ಸೀಕ್ರೆಟ್ಸ್ ಆಗಿರ್ಬೋದು, ಕರ್ಮ ಅಂದರೆ ಪಾಸ್ಟ್ ಲೈಫ್ ಕರ್ಮ ಆಗಿರ್ಬೋದು, ಹಾಸ್ಪಿಟಲು, ಜೈಲ್ ಆಗಿರ್ಬೋದು, ನಿದ್ದೆ, ಗುಪ್ತ ಶತ್ರುಗಳು, ಮೆಡಿಟೇಷನ್ನು ಅಂದರೆ ಧ್ಯಾನ, ಭ್ರಮೆ, ಗೊಂದಲಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಪಾದ ಮತ್ತು ಭಯ, ಆಂಗ್ಸೈಟಿಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಲೋನ್ಲಿನೆಸ್ಸು ನಿಮ್ಮನ್ನ ಕಾಡ್ತಾ ಹೋಗುತ್ತೆ. ಡಿಪ್ರೆಷನ್ ಆಗಿರ್ಬೋದು, ಚಾಲೆಂಜಿಂಗ್ಸ್ ಆಗಿರ್ಬೋದು, ಮತ್ತು ಆಧ್ಯಾತ್ಮಿಕತೆ, Job away from birth place ಅಂದರೆ ನೀವು ಹುಟ್ಟೂರಿಂದ ದೂರದಲ್ಲಿ ನೀವು ಜಾಬ್ನ ನೋಡಿಕೊಂಡ್ರೆ ತುಂಬ ಒಳ್ಳೆಯದಾಗಿರುತ್ತೆ. ಇವಿಷ್ಟು ವಿಚಾರಗಳು ನಿಮ್ಮನ್ನು ನೀವು ತಿದ್ಕೋಬೇಕಾಗಿರುತ್ತೆ. ವಿದೇಶ ಪ್ರಯಾಣಕ್ಕೆ ಯಾರಾದರೂ ಹೋಗಬೇಕು ಅಂದ್ಕೊಂಡಿದ್ರೆ ನೀವು ಸ್ವಲ್ಪ ಯೋಚನೆ ಮಾಡಿ, ನಿಮ್ಮ ಬಳಿ ಸಾಕಷ್ಟು ಹಣದ ವ್ಯವಸ್ಥೆ ಇದೆಯಾ, ಕುಟುಂಬದಿಂದ ಸಹಾಯ ಸಹಕಾರ ಇದೆಯಾ ಅನ್ನೋದನ್ನು ನೋಡಿಕೊಂಡು ವಿಚಾರ ಮಾಡಿಕೊಂಡು ಪ್ಲಾನ್ ಮಾಡಿಕೊಂಡು ನೀವು ನಂತರ ಹೋಗಬೇಕಾಗಿರುತ್ತೆ. ಇದೇನಾಗುತ್ತೆ ಅಂತಂದರೆ, ಇವಿಷ್ಟು ವಿಚಾರದಲ್ಲಿ ನೀವು ಏನೋ ಒಂದು ತಪ್ಪನ್ನು ಮಾಡ್ತಾ ಇರ್ತೀರಾ.
ಆ ತಪ್ಪನ್ನ ತಿದ್ಕೊಳ್ಳೋಕ್ಕೆ ಯಾವುದೇ ಗ್ರಹ ಆಗ್ಬೋದು, ಅದು ವಕ್ರಿ ಆಗ್ತಾ ಹೋಗುತ್ತೆ. ನೀವು ಇಷ್ಟು ವಿಚಾರದಲ್ಲಿ ತಪ್ಪುಗಳನ್ನ ತಿದ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ನೀವು ಖರ್ಚುಗಳನ್ನ ಜಾಸ್ತಿ ಮಾಡ್ತಿತ್ತು ಅಂತಂದಾಗ ಮುಂದೆ ನಿಮಗೆ ಇನ್ನಷ್ಟು ಖರ್ಚುಗಳ ಒಂದು ಹಣದ ಒಂದು ಬಾಧೆ ನಿಮಗೆ ಎದುರಾಗ್ಬೋದು. ಹಾಗಾಗಿ ನೀವೀಗ ಕೂಡಿಡೋಕ್ಕೆ ಪ್ರಯತ್ನ ಮಾಡಬೇಕು. ಜಾಬ್ ಲಾಸ್ ಆಗ್ತಕ್ಕಂಥದ್ದು, ಜಾಬಲ್ಲಿ ಸ್ಟ್ರೆಸ್ಸು, ಸ್ಟ್ರಗಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಒಂದು ಕೊಲೀಗ್ಸಿಂದ ಸಹಾಯ ಸಿಗೋದಿಲ್ಲ. ನೀವೇನೋ ಸ್ವಲ್ಪ ಚೇಂಜ್ ಆಗಬೇಕು, ಜಾಬ್ ಚೇಂಜ್ ಆಗಬೇಕು ಅಂತಿತ್ತು ಅಂತಂದಾಗ ನೀವು ಸ್ವಲ್ಪ ನಿಧಾನಿಸ್ಬೇಕು. ಯಾವ ಜಾಬ್ಗೆ ಹೋಗಬೇಕು, ಎಲ್ಲಿ ನನ್ನ ಒಂದು ಫ್ಯೂಚರ್ ಇದೆ ಅನ್ನೋದನ್ನ ನೀವು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಯೋಚನೆ ಮಾಡಿ ಚೇಂಜ್ ಆಗೋದಕ್ಕೆ ಪ್ರಯತ್ನ ಮಾಡಬೇಕಾಗತ್ತೆ. ಬಲವಂತವಾಗಿ ನೀವು ಒಂದೇ ಕಡೆ ಇದ್ದು ನೀವು ಜಾಬ್ ಮಾಡ್ತಿತ್ತು ಅಂತಾಗ ನಿಮಗೆ ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ವಿದೇಶದಲ್ಲಿ ಉದ್ಯೋಗ ಮಾಡಬೇಕು ಅಂದಾಗೂ ಕೂಡ ನಿಮಗೆ ಸಾಕಷ್ಟು ಹಣ ಇದೆಯಾ ಅಥವಾ ನಿಮ್ಮ ಒಂದು ಹೆಲ್ತಿ ಆಗಿದ್ರೆ ಅದನ್ನ ನೀವು ನೋಡ್ಕೋಬೇಕಾಗತ್ತೆ. ಕೆಲವೊಂದು ಸೀಕ್ರೆಟ್ಸ್ ಏನಾದರೂ ಇತ್ತು ಅಂತಂದಾಗ ನೀವು ಅದನ್ನ ಸರಿಯಾಗಿ ಮೇಂಟೈನ್ ಮಾಡಬೇಕು. ಕೆಲವೊಮ್ಮೆ ನಿಮ್ಮ ಆಪ್ತರ ಬಳಿ ಅದನ್ನ ಹೇಳ್ಕೊಳ್ಳೋ ಪರಿಸ್ಥಿತಿ ಇರುತ್ತೆ, ನೀವು ಹೇಳ್ಕೊಂಡಿರಲ್ಲ. ನಿಮ್ಮಲ್ಲೇ ಅದನ್ನ ಸೀಕ್ರೆಟ್ಸ್ ಆಗಿ ಇಟ್ಕೊಳ್ಳೋದ್ರಿಂದ ನಿಮಗೆ ತೊಂದರೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೇನಾದರೂ ಅನಾರೋಗ್ಯ ಇದ್ದಲ್ಲಿ ನೆಗ್ಲಿಜೆನ್ಸಿ ಮಾಡ್ತಿತ್ತು ಅಂತಂದಾಗ ಸ್ವಲ್ಪ ನೀವು ಆಹಾರದಲ್ಲಿ ಅದನ್ನ ಸರಿ ಮಾಡಿಕೊಂಡು ನಿಮ್ಮ ಒಂದು ಜೀವನ ಕ್ರಮದಲ್ಲಿ ಆಗ್ಬೋದು ಸರಿ ಮಾಡಿಕೊಂಡು ಅದನ್ನ ತಿದ್ಕೋಬೇಕಾಗತ್ತೆ. ಸರಿಯಾದ ವೈದ್ಯರ ಬಳಿ ಹೋಗಿ ನೀವು ತೋರಿಸ್ಕೊಳ್ಬೇಕಾಗತ್ತೆ. ಇವಿಷ್ಟು ವಿಚಾರದಲ್ಲಿ ನಿಮ್ಗೇನಾದ್ರೂ ತೊಂದರೆ ಇತ್ತು ಅಂತಂದಾಗ ನವೆಂಬರ್ ನಂತರ ನಿಮಗೆ ಒಂದು ಪರಿಹಾರ ಸಿಗ್ತಾ ಹೋಗುತ್ತೆ. ಶನಿ ಯಾವಾಗ ನವೆಂಬರ್ ನಂತರ ವಕ್ರಿ ಬಿಡ್ತಾನೆ, ಆ ನಂತರ ನಿಮಗೆ ಇವಿಷ್ಟು ವಿಚಾರದಲ್ಲಿ ನೀವು ಒಳ್ಳೆ ಬೆನಿಫಿಟ್ ಅನ್ನ ನೀವು ನೋಡ್ಬೋದು. ಅಲ್ಲಿಯವರೆಗೂ ನಿಮಗೇನಾದ್ರೂ ಮಾನಸಿಕವಾಗಿ ಗೊಂದಲಗಳು, ಭ್ರಮೆ, ಭಯ ಅಥವಾ ಲೋನ್ಲಿನೆಸ್ಸು, ಡಿಪ್ರೆಷನ್ನು, ಚಾಲೆಂಜಿಂಗ್ ಇತ್ತು ಅಂತಂದಾಗ ಸ್ವಲ್ಪ ಆಧ್ಯಾತ್ಮಿಕ ಚಿಂತನೆ ಮತ್ತು ಆಧ್ಯಾತ್ಮಿಕದಲ್ಲಿಯೂ ಕೂಡ ಕೆಲವೊಂದು ಏನಾದರೂ ಬೆಳವಣಿಗೆ ಆಗ್ಬೇಕಾ, ಅದರಲ್ಲಿ ಏನಾದರೂ ನಾನು ಮುಂದುವರೆದಕ್ಕೆ ಏನಾದರೂ ತಿದ್ಕೋಬೇಕಾ ಯಾವುದಾದ್ರೂ ವಿಷಯದಲ್ಲಿ ಅಂತಂದಾಗ ನೀವು ಸ್ವಲ್ಪ ಆ ಕಡೆ ಗಮನ ಕೊಟ್ಟು ನೀವು ನೋಡಬೇಕಾಗತ್ತೆ. ಜಾಸ್ತಿ ಹಣ ಖರ್ಚು ಮಾಡ್ತಿದ್ರೆ ಅದನ್ನು ನೀವು ಕಡಿಮೆ ಮಾಡಬೇಕು. ಯಾಕಂದರೆ ಇಲ್ಲಿ ಶನಿಯ ಒಂದು ಮೂರನೇ ದೃಷ್ಟಿ ನಿಮ್ಮ ಎರಡನೇ ಮನೆ ಮೇಲೆ, ಶುಕ್ರನ ಮೇಲೆ ಬಿದ್ದಿರ್ತಕ್ಕಂಥದ್ದು. ಕುಟುಂಬದ ವಿಚಾರದಲ್ಲಿ ನೀವು ಹಣದ ವಿಚಾರದಲ್ಲಿ ಅತಿಯಾಗಿ ಅತಿಯಾಗಿ ಖರ್ಚು ಮಾಡ್ತಕ್ಕಂಥದ್ದು ಮತ್ತು ಕುಟುಂಬವನ್ನ ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದು, ಜಾಸ್ತಿ ಕುಟುಂಬದ ಜೊತೆಗೆ ಸೇರೋದಿಲ್ಲ, ಮಾತನಾಡೋದಿಲ್ಲ ಅಂತಂದಾಗ ನೀವು ಸ್ವಲ್ಪ ಕುಟುಂಬಕ್ಕಾಗಿ ನೀವು ಸ್ವಲ್ಪ ಸಮಯ ಕೊಟ್ಟು ಎಲ್ಲರ ಬಳಿ ಸರಿಯಾದ ರೀತಿಯಲ್ಲಿ ಒಂದು ಸಂಬಂಧವನ್ನ ಗಟ್ಟಿಗೊಳಿಸ್ಕೋಬೇಕು. ಇಲ್ಲವಾದಲ್ಲಿ ಮುಂದೆ ಇದರಿಂದ ಒಂದು ಸಮಸ್ಯೆಯನ್ನ ನೀವು ಎದುರಿಸ್ಕೋಬೇಕಾಗತ್ತೆ. ಗುಪ್ತ ಶತ್ರುಗಳು ಯಾರಾದರೂ ಇದ್ದಲ್ಲಿ ಆ ವಿಚಾರದಲ್ಲಿ ನೀವು ಸ್ವಲ್ಪ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ನೀವು ಧ್ಯಾನವನ್ನ ಮಾಡೋದ್ರಿಂದ, ಮತ್ತು ಆಗಾಗ ಪ್ಲೇಸನ್ನು ಚೇಂಜ್ ಮಾಡೋದ್ರಿಂದ, ಯಾಕಂತಂದರೆ ನೀವು ಒಂದೇ ಕಡೆ ಕೂತು, ಒಂದೇ ಮನೆಯಲ್ಲೇ ಕೂತು ಕೆಲಸ ಮಾಡ್ತೀರಾ ಅಥವಾ ಆಫೀಸಲ್ಲಿ ಒಂದೇ ಕಡೆ ಕೂತು ಕೆಲಸ ಮಾಡ್ತೀರಾ ಅಂತಂದಾಗ ನಿಮಗೆ ಸ್ಟ್ರೆಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಆಗಾಗ ಜಾಗವನ್ನು ಬದಲಾಯಿಸ್ತಕ್ಕಂಥದ್ದು, ಸ್ಥಳವನ್ನು ಬದಲಾಯಿಸ್ತಕ್ಕಂಥದ್ದು, ಓಡಾಡ್ತಕ್ಕಂಥದ್ದು, ಈ ರೀತಿ ನೀವು ಮಾಡಿಕೊಂಡಾಗ ನಿಮ್ಮ ಒಂದು ಡೈಲಿ ರೂಟೀನಲ್ಲಿ ಈ ರೀತಿ ಚೇಂಜಸ್ ಮಾಡಿಕೊಂಡಾಗ ನಿಮಗೆ ಸ್ಟ್ರೆಸ್ ಆಗ್ಬೋದು, ಲೋನ್ಲಿನೆಸ್ ಆಗ್ಬೋದು, ಡಿಪ್ರೆಷನ್ ಆಗ್ಬೋದು, ನಿಮ್ಮನ್ನು ಕಾಡೋದಿಲ್ಲ. ಕನ್ಫ್ಯೂಷನ್ಸು ಕೂಡ ನಿಮ್ಮನ್ನು ಕಾಡುವುದಿಲ್ಲ. ನಿದ್ದೆಯಲ್ಲಿ ಏನಾದರೂ ಸಮಸ್ಯೆ ಇದ್ದಲ್ಲಿ ಅದನ್ನು ನೀವು ತಿದ್ಕೋಬೇಕು ಅಂತಂದಾಗ ಮೆಡಿಟೇಷನ್ ಮಾಡಲೇಬೇಕಾಗತ್ತೆ. ಹಣವನ್ನು ಕೂಡಿಡೋಕ್ಕೆ ನೀವು ಪ್ರಯತ್ನ ಮಾಡಬೇಕು. ಜಾಬ್ ಬದಲಾವಣೆಗೆ ನೀವು ನವೆಂಬರ್ವರೆಗೂ ನೀವು ಕಾಯಬೇಕಾಗತ್ತೆ. ಇವಿಷ್ಟು ವಿಚಾರದಲ್ಲಿ ನೀವು ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಶನಿ ಒಂದು ವಕ್ರಿಯಾಗಿರ್ತಕ್ಕಂಥದ್ದು. ಯಾವುದೇ ಗ್ರಹ ವಕ್ರಿಯಾದಲ್ಲಿ ಆ ಒಂದು ಗ್ರಹ ಎಲ್ಲಿರುತ್ತೆ ಅಂದರೆ 12ನೇ ಮನೆ ಅಂತ ಬಂದಾಗ 12ನೇ ಮನೆ ವಿಚಾರ ಅಂತ ತಗೋಬೇಕು. ಆ ವಿಚಾರದಲ್ಲಿ ನೀವೇನೋ ತಪ್ಪನ್ನ ಮಾಡ್ತಿರ್ತೀರ ಅಥವಾ ನಿಮಗೆ ಪರಿಸ್ಥಿತಿಗಳು ಸರಿ ಇರೋದಿಲ್ಲ. ಆ ಪರಿಸ್ಥಿತಿಯನ್ನ, ತಪ್ಪನ್ನ ತಿದ್ಕೊಂಡು ನೀವು ಮುಂದುವರೆದು ಸರಿಯಾದ ಹಾದಿಲಿ ಹೋಗೋದಕ್ಕೋಸ್ಕರ ಒಂದು ವಿಚಾರ ಮಾಡಿ ಒಂದು ಪ್ಲಾನಿಂಗ್ ಮಾಡ್ಕೊಳ್ಳೋದಕ್ಕೋಸ್ಕರ ಗ್ರಹಗಳು ಇಲ್ಲಿ ವಕ್ರಿ ಆಗ್ತಾ ಹೋಗುತ್ತೆ. ನಂತರ ಶನಿ ನಿಮಗೆ ಎರಡನೇ ಮನೆ ಮೇಲೆ ಒಂದು ದೃಷ್ಟಿಯನ್ನು ಹಾಕಿರ್ತಕ್ಕಂಥದ್ದು, ಮೂರನೇ ದೃಷ್ಟಿ. ಎರಡನೇ ಮನೆ ವಿಚಾರಗಳು ಏನಿದೆ ಅಂತ ನೋಡೋಣ. ನೋಡಿ, ಎರಡನೇ ಮನೆ ವಿಚಾರ ಅಂತ ಬಂದಾಗ ಕುಟುಂಬ ಅಥವಾ ಕುಟುಂಬದಿಂದ ಧನ ಸಹಾಯ ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿಯ ಸಹಾಯ ಸಹಕಾರ ಆಗಿರ್ಬೋದು. ಕೂಡಿಟ್ಟ ಹಣ, ಉಳಿತಾಯದ ಹಣ ಅಂತ ಹೇಳ್ತೀವಿ. ನಿಮ್ಮ ಒಂದು ಆಹಾರದ ಶೈಲಿ, ಈಟಿಂಗ್ ಹ್ಯಾಬಿಟ್ಸ್ ಅಂತ ಹೇಳ್ತೀವಿ. ಸಂಪತ್ತು, ಆದಾಯ, ಮಾತು, ನಿಮ್ಮ ಒಂದು ಮುಖಚಹರೆ ಆಗಿರ್ಬೋದು, ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಕುಟುಂಬದ ಆಸ್ತಿ ಅಂತ ಹೇಳ್ತೀವಿ, ಆರ್ಥಿಕ ಭಾವನಾತ್ಮಕ ಒಂದು ಸೆಕ್ಯೂರಿಟಿ, ಒಂದು ಭದ್ರತೆ ಅಂತ ಹೇಳ್ತೀವಿ, ನಿಮ್ಮ ಒಂದು ಆತ್ಮಗೌರವ ಅಂತ ಹೇಳ್ತೀವಿ, ಸೆಲ್ಫ್ ವರ್ತ್ ಅಂತ ಹೇಳ್ತೀವಿ. ಇವಿಷ್ಟು ವಿಚಾರದಲ್ಲಿ ನೀವು ಕೆಲವೊಂದು ಚೇಂಜಸ್ ಅನ್ನ ನೀವು ಮಾಡ್ಕೋಬೇಕಾಗಿರುತ್ತೆ. ನೀವೇನೋ ಒಂದು ತಪ್ಪನ್ನ ಮಾಡ್ತಿರ್ತೀರ, ಕುಟುಂಬದ ಜೊತೆ ನೀವು ಸರಿಯಾಗಿ ಬೆರೆಯೋದಿಲ್ಲ, ಹಣವನ್ನ ಕೂಡಿಡೋಕ್ಕೆ ನೀವು ಪ್ರಯತ್ನವನ್ನ ಮಾಡ್ತಿಲ್ಲ, ಇದರಿಂದ ಮುಂದೆ ನೀವು ಹಣದ ಅಭಾವವನ್ನ ಎದುರಿಸಬೇಕಾಗತ್ತೆ. ಅದನ್ನ ನೀವು ತಿದ್ಕೋಬೇಕು. ಕೂಡಿಟ್ಟ ಹಣಗಳು ಖರ್ಚಾಗುವ ಸಾಧ್ಯತೆ ಇರುತ್ತೆ ಅಥವಾ ಮುಂದೆ ಖರ್ಚು ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ನೀವು ಈಗಿಂದಲೇ ಅದಕ್ಕೆ ಪ್ರಿಪೇರನ್ನ ಮಾಡ್ಕೋಬೇಕು. ಜೊತೆಗೆ ಸಂಪತ್ತನ್ನ ಕೂಡಿಡೋದಕ್ಕಾಗ್ಬೋದು, ಆದಾಯ, ಮಾತಿನ ವಿಚಾರದಲ್ಲಿ ನೀವು ಸ್ವಲ್ಪ ನಿಮ್ಮನ್ನು ನೀವು ತಿದ್ಕೋಬೇಕಾಗಿರುತ್ತೆ. ನಿಮ್ಮ ಮಾತು ಯಾರು ಕೇಳ್ತಾ ಇಲ್ಲ, ನಾನು ಏನೇ ಮಾತಾಡಿದ್ರು ಕೂಡ ಯಾರಿಗೂ ತಲೆಗೆ ಹತ್ತೋದಿಲ್ಲ ಅಂತಂದಾಗ ಮಾತಲ್ಲೂ ಕೂಡ ನೀವು ಕೆಲವೊಂದು ಬದಲಾವಣೆಯನ್ನು ಮಾಡ್ಕೋಬೇಕಾಗತ್ತೆ. ಬ್ಯಾಂಕ್ ಬ್ಯಾಲೆನ್ಸ್ ಖಾಲಿ ಆಗ್ತಾ ಬರುತ್ತೆ, ಖರ್ಚುಗಳು ಜಾಸ್ತಿ ಆಗ್ಬೋದು, ಅದ್ರ ಕಡೆ ನೀವು ಗಮನ ಕೊಡಬೇಕು. ಕುಟುಂಬದ ಆಸ್ತಿ ವಿಚಾರದಲ್ಲಿ ಏನೇ ತೊಂದರೆ ಗಲಾಟೆಗಳು ಇದ್ದಲ್ಲಿ ನೀವು ಸ್ವಲ್ಪ ನಿಧಾನಿಸಿ ಆಲೋಚನಾ ಮಗ್ನರಾಗಿ ಕುಟುಂಬದ ಸಂಬಂಧಗಳನ್ನ ಗಟ್ಟಿಗೊಳಿಸ್ಕೊಂಡು ಆಸ್ತಿಯ ವಿಚಾರದಲ್ಲಿ ನೀವು ತಲೆ ಹಾಕಬೇಕಾಗಿರತ್ತೆ. ಈಗ ನೀವು ಕುಟುಂಬದಲ್ಲಿ ಸಂಬಂಧಗಳನ್ನ ಗಟ್ಟಿಗೊಳಿಸ್ಕೊಳ್ತಕ್ಕಂಥದ್ದು ಮತ್ತು ಹಣವನ್ನ ಕೂಡಿಡೋಕ್ಕೆ ಪ್ರಯತ್ನ ಪಟ್ಟರೆ ಮುಂದೆ ಏನು ಒಂದು ಹ್ಯೂಜ್ ಒಂದು ಅತಿಯಾದ ಖರ್ಚುಗಳು ಬರುತ್ತೆ, ಅದನ್ನು ನಿಭಾಯಿಸೋದಕ್ಕೆ ನಿಮಗೊಂದು ಶಕ್ತಿ ಬರುತ್ತೆ. ಆ ಒಂದು ಶಕ್ತಿಯನ್ನ, ಆ ಒಂದು ಪ್ಲಾನಿಂಗನ್ನು ಮಾಡ್ಕೊಳ್ಳೋಕ್ಕೆ ನಿಮಗಿದು ಸೂಕ್ತ ಸಮಯ ಆಗಿರುತ್ತೆ. ನೀವು ನವೆಂಬರ್ವರೆಗೂ ಕಾದು ಅಲ್ಲಿಯವರೆಗೂ ನೀವು ಒಂದು ಪ್ಲಾನಿಂಗನ್ನು ಮಾಡಿಕೊಂಡು ನಂತರ ನೀವು ಮುಂದುವರಿಬೇಕು. ನಂತರ ಶನಿಯ ಒಂದು 7ನೇ ದೃಷ್ಟಿ 6ನೇ ಮನೆ ಮೇಲೆ ಬಿದ್ದಿರ್ತಕ್ಕಂಥದ್ದು ಕನ್ಯಾ ರಾಶಿ ಮೇಲೆ. ಸೊ ಈ ಕನ್ಯಾ ರಾಶಿ ಅಥವಾ 6ನೇ ಮನೆ ಅಂತ ಬಂದಾಗ ಹೊಟ್ಟೆಯನ್ನ ತೋರಿಸುತ್ತೆ. ನಿಮ್ಮ ಹೊಟ್ಟೆಗೆ ಸಂಬಂಧಿತ ಏನಾದರೂ ಸಮಸ್ಯೆ ಇದ್ದಲ್ಲಿ ಅಸಿಡಿಟಿ ಆಗಿರ್ಬೋದು, ಕೋಲ್ಡ್ ಆಗಿ ಇಂಡೈಜೆಷನ್ ಆಗಿರ್ಬೋದು, ಈ ವಿಚಾರದಲ್ಲಿ ನೀವು ಸ್ವಲ್ಪ ಸೂಕ್ತ ವೈದ್ಯರನ್ನ ನೀವು ಭೇಟಿಯಾಗಿ ಅದನ್ನ ಸರಿಪಡಿಸ್ಕೋಬೇಕಾಗತ್ತೆ. ಜೊತೆಗೆ ನಿಮ್ಮ ಒಂದು ಡೈಲಿ ರೂಟೀನ್, ದಿನಚರಿಯಲ್ಲಿ ಕೆಲವೊಂದು ಬದಲಾವಣೆಯನ್ನ ಮಾಡ್ಕೋಬೇಕು. ಇಷ್ಟು ದಿನ ಒಂದೇ ಕಡೆ ಕೆಲಸ ಮಾಡಿ ನನಗೆ ಬೇಸರ ಆಗಿದೆ, ನಮಗೆಲ್ಲೋ ಒಂದು ರೀತಿ ಸ್ಟ್ರಗಲ್ ಆಗ್ತಿದೆ, ಸ್ಟ್ರೆಸ್ ಆಗ್ತಿದೆ, ಲೋನ್ಲಿನೆಸ್ಸು, ಒಂದು ರೀತಿ ಡಿಪ್ರೆಷನ್ನು, ಖಿನ್ನತೆ ಆವರಿಸ್ತಾ ಇದೆ ಅಂತಂದಾಗ ನೀವು ಕೆಲವೊಂದು ಚೇಂಜಸನ್ನು ನೀವು ಮಾಡ್ಕೋಬೇಕಾಗತ್ತೆ. ಜಾಬ್ ಅಥವಾ ಸರ್ವಿಸಲ್ಲಿ ನಿಮಗೆ ಲಾಸ್ ಆಗುವಂತಹ ಸಾಧ್ಯತೆ ಇರುತ್ತೆ, ಅಥವಾ ಮುಂದೆ ನಿಮಗೆ ಇನ್ನಷ್ಟು ಕಷ್ಟಗಳು ಬಾಧಿಸ್ಬೋದು. ಸೊ ಹಾಗಾಗಿ ನೀವೇನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತಿದ್ರೆ ಜಾಬ್ ಬದಲಾಯಿಸಬೇಕು ಅಥವಾ ಇರೋ ಜಾಬಲ್ಲೇ ಏನಾದರೂ ಸರಿ ಮಾಡ್ಕೊಂಡು ಹೋಗಬೇಕು ಅಂತಂದಾಗ ನೀವು ಸರಿಯಾದ ರೀತಿಯಲ್ಲಿ ಪ್ಲಾನಿಂಗನ್ನು ನೀವು ಮಾಡ್ಕೋಬೇಕು. ಶನಿ ನಿಮಗೆ 12ನೇ ಮನೆಯಲ್ಲಿ ವಕ್ರಿ ಆಗಿರೋದ್ರಿಂದ ನೀವು ನವೆಂಬರ್ ನಂತರ, ನೀವು ನವೆಂಬರ್ವರೆಗೂ ನೀವು ಪ್ಲಾನಿಂಗನ್ನು ಮಾಡಿಕೊಂಡು ನವೆಂಬರ್ ನಂತರ ಬೇರೆ ಊರು ಅಥವಾ ಬೇರೆ ದೇಶದಲ್ಲಿ ಜಾಬನ್ನು ಹುಡುಕಲಿಕ್ಕೆ ನೀವು ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಅದಕ್ಕೆ ಏನು ಬೇಕೋ ನೀವು ಪ್ಲಾನನ್ನು ಮಾಡ್ಕೋಬೇಕು. ಯಾಕಂತಂದಾಗ 12ನೇ ಮನೆ 8ನೇ ಮನೆ ಯಾರಿಗೆ ಆಕ್ಟಿವ್ ಇರುತ್ತೆ ಅವರು ಅವೇ ಫ್ರಮ್ ಬರ್ತ್ ಪ್ಲೇಸ್, ಹುಟ್ಟೂರಿಂದ ಅವರು ದೂರ ಹೋಗಿ ಏನಾದರೂ ವ್ಯವಹಾರವನ್ನು ಅಥವಾ ಜಾಬನ್ನು ಅವರು ಮಾಡಬೇಕಾಗಿರುತ್ತೆ. ಹಾಗಾದಾಗ ಮಾತ್ರ ಅವರು ಸಕ್ಸಸ್ ಆಗಲಿಕ್ಕೆ ಸಾಧ್ಯವಾಗುತ್ತೆ. ನಂತರ ಸಾಲ ಅಂತ ಬಂದಾಗ ನೋಡಿ, ನೀವೇನಾದರೂ ಸಾಲ ಮಾಡ್ಕೊಂಡಿತ್ತು ಅಂತಂದಾಗ, ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ರು ಅಂತಂದಾಗ ನೀವು ಮುಂದೆ ಸಾಲ ತೀರಿಸಲಿಕ್ಕೆ ಈಗ ನೀವು ಪ್ರಯತ್ನವನ್ನ ಮಾಡಬೇಕಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟ ಪ್ಲಾನಿಂಗು, ಹಣವನ್ನು ಕೂಡಿಡೋಕ್ಕೆ ನೀವು ಪ್ರಯತ್ನವನ್ನ ಮಾಡಬೇಕು. ಮುಂದೆ ಇವೆಲ್ಲ ಒಂದು ಸವಾಲುಗಳು ನಿಮ್ಮನ್ನ ಬರುವಂತಹ ಕಾಡುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ಈಗಲಿಂದಲೇ ನೀವು ರೆಡಿ ಆಗಿರ್ಬೇಕಾಗಿರುತ್ತೆ. ಹೆಲ್ತ್ ಇಶ್ಯೂಸ್ ಏನಾದರೂ ಇತ್ತು ಅಂತಂದಾಗ ಈಗ ಸದ್ಯಕ್ಕೆ ಸ್ವಲ್ಪ ಮಟ್ಟಿಗೆ ನಿಮಗೆ ಬ್ರೇಕ್ ಬಿದ್ದಿರ್ಬೋದು. ನಂತರ ನವೆಂಬರ್ ನಂತರ ನಿಮಗೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗ್ಬೋದು, ಹಾಸ್ಪಿಟಲೈಸೇಷನ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಹೊಟ್ಟೆಗೆ ಸಂಬಂಧಿತ ಸಮಸ್ಯೆಗಳು, ತಿಂತಕ್ಕಂಥ ಆಹಾರದಲ್ಲಿ ಏನಾದರೂ ವ್ಯತ್ಯಯ ಇತ್ತು ಅಂತಂದಾಗ ಆಹಾರ ಶೈಲಿಯಲ್ಲಿ ನೀವು ಬದಲಾವಣೆಯನ್ನು ಮಾಡಿಕೊಂಡು ನಿಮ್ಮ ಒಂದು ದೇಹ ಪ್ರಕೃತಿ ಹೇಗಿದೆ ನೋಡ್ಕೊಳ್ಳಿ. ತಂಪಾಗಿತ್ತು ಅಂತಂದಾಗ ಖಾರ ಮತ್ತು ಸ್ಪೈಸಿ ಆಗಿರ್ತಕ್ಕಂತಹ ಬಿಸಿಯಾದ ಪದಾರ್ಥಗಳನ್ನ ತಿನ್ನಿ. ನಿಮ್ಮ ಒಂದು ದೇಹ ಜಾಸ್ತಿ ಹೀಟ್ ಆಗಿತ್ತು ಅಂತಂದಾಗ ನೀವು ತಂಪಾದ ಆಹಾರವನ್ನು ಸ್ವೀಕಾರ ಮಾಡ್ತಾ ಬನ್ನಿ. ಯಾವ ರೀತಿ ನಿಮ್ಮ ದೇಹ ಪ್ರಕೃತಿ ಇದೆ ಅಂತ ಡಾಕ್ಟರ್ ಬಳಿ ಚೆಕ್ ಮಾಡಿಕೊಂಡು ಅದಕ್ಕೆ ವಿರುದ್ಧವಾಗಿ ಆಹಾರ ಸೇವನೆ ಮಾಡ್ಕೊಳ್ತಾ ಹೋದರೆ ಯಾವುದೇ ರೀತಿ ಹೆಲ್ತ್ ಇಶ್ಯೂಸು ನಿಮಗೆ ಬರೋದಿಲ್ಲ. ಅಕಸ್ಮಾತ್ ಬಂದರೂ ಕೂಡ ನಿಮಗೆ ದೀರ್ಘಾವಧಿ ಕಾಯಿಲೆಗಳು ಬಾಧಿಸೋದಿಲ್ಲ, ಬೇಗನೆ ವಾಸಿ ಆಗ್ತಕ್ಕಂಥದ್ದು, ಕಡಿಮೆ ಖರ್ಚಿನಲ್ಲಿ ವಾಸಿ ಆಗ್ತಕ್ಕಂಥದ್ದು ನಿಮಗೆ ಶನಿ ಈಗ ಒಂದು ಸಮಯವನ್ನು ಕೊಟ್ಟಿರೋದ್ರಿಂದ ಪ್ಲಾನಿಂಗನ್ನು ನೀವು ಮಾಡ್ಕೋಬೇಕಾಗಿರುತ್ತೆ. ಆಹಾರ ಶೈಲಿ ಮತ್ತು ನಿಮ್ಮ ಒಂದು ಡೈಲಿ ರೂಟೀನನ್ನು ನೀವು ಚೇಂಜ್ ಮಾಡ್ಕೋಬೇಕಾಗಿರುತ್ತೆ. ಹೆಲ್ತ್ ಇಶ್ಯೂಸ್ ಏನೇ ಇರಲಿ, ಈಗ ಸದ್ಯಕ್ಕೆ ನಿಮಗೆ ಒಂದು ಬ್ರೇಕ್ ಬಿದ್ದಿರುತ್ತೆ. ನಂತರ ಯಾವಾಗ ನವೆಂಬರ್ ನಂತರ ಶನಿ ವಕ್ರಿಯನ್ನು ಬಿಡ್ತಾನೆ, ಆವಾಗ ನಿಮಗೆ ಹಾಸ್ಪಿಟಲೈಸೇಷನ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನೀವು ಖರ್ಚುಗಳನ್ನು ಕೂಡ ನೀವು ಮಾಡಬೇಕಾಗಿರುತ್ತೆ. ಈಗಿಂದಲೇ ನೀವು ಡೈಲಿ ರೂಟೀನ್ ಆಗಿರ್ಬೋದು, ಆಹಾರ ಶೈಲಿ ಆಗಿರ್ಬೋದು, ಅವೆಲ್ಲವನ್ನು ಕೂಡ ನೀವು ತಿದ್ಕೋಬೇಕು. ನಿಮಗೇನಾದರೂ ಸ್ಟ್ರೆಸ್ಸು ಜಾಸ್ತಿ ಇತ್ತು ಅಂತಂದಾಗ ನೀವು ಹೀಲಿಂಗ್ ಮಾಡ್ಕೋಬೋದು, ಧ್ಯಾನವನ್ನು ಮಾಡ್ಬೋದು. ಸ್ವಲ್ಪ ರೆಸ್ಟ್ ಕೊಡೋದ್ರಿಂದ ನಿಮಗೆ ಏನೇ ಒಂದು ಸ್ಟ್ರೆಸ್ ಆಗ್ಬೋದು, ಸ್ಟ್ರಗಲ್ ಆಗ್ಬೋದು, ನಿವಾರಣೆ ಆಗುತ್ತೆ. ದೈಹಿಕವಾಗಿ ನೀವು ಫಿಟ್ನೆಸ್ ಇಲ್ಲ, ಎಲ್ಲೋ ಒಂದು ಕಡೆ ನಾವು ಒಂದೇ ಕಡೆ ಕೂತು ಕೆಲಸ ಮಾಡ್ತೀವಿ, ನಾವು ಎಕ್ಸಸೈಸ್ ಮಾಡ್ತಿಲ್ಲ, ಅಥವಾ ದೈಹಿಕವಾಗಿ ಯಾವುದೇ ರೀತಿ ಕೆಲಸ ಏನೂ ಇಲ್ಲ ಅಂತಂದಾಗ ನೀವು ಸ್ವಲ್ಪ ವ್ಯಾಯಾಮವನ್ನು ಮಾಡಬೇಕಾಗತ್ತೆ. ನಿಮ್ಮ ಒಂದು ಫಿಸಿಕಲ್ ಫಿಟ್ನೆಸ್ಸನ್ನು ನೀವು ಸರಿ ಮಾಡ್ಕೋಬೇಕಾಗತ್ತೆ. ನಂತರ ನಿಮಗೆ ಶನಿಯ ಒಂದು 10ನೇ ದೃಷ್ಟಿ 9ನೇ ಮನೆಯ ಮೇಲೆ ಬಿದ್ದಿರ್ತಕ್ಕಂಥದ್ದು. 9ನೇ ಮನೆಯ ವಿಚಾರ ನೋಡ್ತು ಅಂತಂದಾಗ ತಂದೆಯ ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ದಲ್ಲಿ ಈಗ ಸ್ವಲ್ಪ ಮಟ್ಟಿಗೆ ಬ್ರೇಕ್ ಬಿದ್ದಿರುತ್ತೆ, ಸ್ವಲ್ಪ ಮಟ್ಟಿಗೆ ಚೇತರಿಕೆ ಆಗಿರುತ್ತೆ. ಆದರೆ ನವೆಂಬರ್ ನಂತರ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯ ಆಗ್ಬೋದು. ಆ ವಿಚಾರದಲ್ಲಿ ನೀವು ಸ್ವಲ್ಪ ತಿದ್ಕೋಬೇಕು. ಈಗಿಂದಲೇ ತಂದೆಯ ಆರೋಗ್ಯವನ್ನ ನೀವು ವಿಚಾರಿಸ್ಕೊಂಡು ಅವ್ರಿಗೆ ಎಲ್ಲಿ ತೊಂದರೆ ಆಗಿದೆ ಆ ವಿಚಾರದಲ್ಲಿ ಡಾಕ್ಟರ್ ಬಳಿ ಹೋಗಿ ಸೂಕ್ತವಾಗಿ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದನ್ನ ವಿಚಾರ ಮಾಡಿ ನೀವು ಸ್ವಲ್ಪ ಕೇರನ್ನು ತಗೋಬೇಕಾಗತ್ತೆ. ದೂರದ ಪ್ರಯಾಣ ಅಂತ ಬಂದಾಗ ನೀವು ಸ್ವಲ್ಪ ಯೋಚನೆ ಮಾಡಬೇಕು. ಮುಂದೆ ನಿಮಗೆ ಹಣದ ಖರ್ಚುಗಳು ಜಾಸ್ತಿ ಬಾಧಿಸ್ಬೋದು. ಅದಕ್ಕಾಗಿ ನೀವು ಈಗಿಂದಲೇ ಕೂಡಿಡೋಕ್ಕೆ ಪ್ರಯತ್ನ ಮಾಡಬೇಕು. ಈಗ ನೀವು ಪ್ರಯಾಣವನ್ನು ಬೆಳೆಸಿದ್ದಲ್ಲಿ ಮುಂದೆ ಆಗ್ತಕ್ಕಂಥ ಖರ್ಚುಗಳು ಏನು ಬರುತ್ತೆ ಅದನ್ನು ನೀವು ಮೇಂಟೈನ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ತೀರ್ಥಯಾತ್ರೆ, ದೂರದ ಪ್ರಯಾಣವನ್ನು ಯಾರಾದರೂ ಮಾಡ್ತಿತ್ತು ಅಂತಂದಾಗ ನಿಮ್ಮ ಒಂದು ಹೆಲ್ತ್ ಸರಿಯಾಗಿದೆ ನೋಡ್ಕೊಳ್ಳಿ, ಅದಕ್ಕೆ ತಕ್ಕಂತೆ ಪ್ಲಾನಿಂಗು ಜೊತೆಗೆ ನೀವೇನು ಹಣವನ್ನು ಕೂಡಿಟ್ಟಿರ್ತೀರ ಅದು ಸಾಲುತ್ತಾ ನೋಡಿಕೊಂಡು ವಿದೇಶ ಪ್ರಯಾಣ, ತೀರ್ಥಯಾತ್ರೆಯನ್ನು ನೀವು ಟ್ರಾವೆಲನ್ನು ಯಾವುದೇ ರೀತಿ ಟ್ರಾವೆಲ್ ಆಗಿರ್ಬೋದು ಅದನ್ನು ನೀವು ಮಾಡಬೇಕಾಗಿರುತ್ತೆ. ಅದೃಷ್ಟದಲ್ಲಿ ಕೆಲವೊಂದು ಬದಲಾವಣೆ ಆಗಬಹುದು. ಆಧ್ಯಾತ್ಮಿಕ ಮತ್ತು ಧಾರ್ಮಿಕತೆಯಲ್ಲಿ ನೀವು ಹೆಚ್ಚು ಹೆಚ್ಚು ನಿಮ್ಮನ್ನ ತೊಡಗಿಸ್ಕೊಂಡಷ್ಟು ಭಗವಂತನ ಒಂದು ಬ್ಲೆಸ್ಸಿಂಗ್ಸು ನಿಮಗೆ ಆಶೀರ್ವಾದ ಸಿಗುತ್ತೆ, ಗುರು ಹಿರಿಯರ ಆಶೀರ್ವಾದ ನಿಮಗೆ ಸಿಗುತ್ತೆ.
ಈಗ ನೀವು ಆ ರೀತಿಯ ಒಂದು ಕೆಲವೊಂದು ಚೇಂಜಸ್ ಅನ್ನ ಮಾಡಿಕೊಂಡಾಗ ಆಧ್ಯಾತ್ಮಿಕ ಧ್ಯಾನ, ಧಾರ್ಮಿಕ ಪುಸ್ತಕಗಳನ್ನ ಓದ್ತಕ್ಕಂಥದ್ದು, ಭಗವದ್ಗೀತೆ, ಶಿವಪುರಾಣ, ಭಾಗವತ ಈ ರೀತಿಯ ಧಾರ್ಮಿಕ ಪುಸ್ತಕಗಳನ್ನ ಓದೋದ್ರಿಂದ ನಿಮಗೆ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ನಿಮ್ಮ ಒಂದು ಜೀವನದಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ. ಆಗ ನಂತರ ನಿಮ್ಮ ಮುಂದೆ ಆಗ್ತಕ್ಕಂಥ ಕೆಲವೊಂದು ವಿಚಾರದಲ್ಲಿ ಏರುಪೇರು ಏನಾಗುತ್ತೆ ಅದನ್ನ ನೀವು ಮೇಂಟೈನ್ ಮಾಡ್ತಕ್ಕಂಥದ್ದು. ಜ್ಯೋತಿಷ್ಯ ಯಾರಾದ್ರೂ ಕಲಿತಾ ಇದ್ರೆ ಆ ಒಂದು ಕಲಿಕೆಗೂ ಕೂಡ ಈ ಒಂದು ಸೂಕ್ತ ಸಮಯ ಇದು. ನಿಮ್ಗಿನ್ನೂ ಪ್ರೆಡಿಕ್ಷನ್ ತುಂಬಾ ಚೆನ್ನಾಗಿ ಬರಬೇಕು ಅಂತಂದಾಗ ಈಗ ನೀವು ಅದನ್ನ ಚೆನ್ನಾಗಿ ಕಲಿತು ನಂತರ ನೀವು ಅಭ್ಯಾಸ ಮಾಡಿದಲ್ಲಿ ನಿಮ್ಮ ಒಂದು ವಿದ್ಯಾಭ್ಯಾಸ ಅಂದ್ರೆ ಜ್ಯೋತಿಷ್ಯ ವಿದ್ಯಾಭ್ಯಾಸ ಉತ್ತಮಗೊಳ್ಳುತ್ತೆ. ಇವಿಷ್ಟು ವಿಚಾರದಲ್ಲಿ ನೀವೇನಾದ್ರೂ ತಪ್ಪು ಮಾಡ್ತಿತ್ತು ಅಂತಂದಾಗ ಅಥವಾ ಪರಿಸ್ಥಿತಿ ಸರಿ ಇಲ್ಲ ಅಂತಂದಾಗ ನಿಮ್ಮನ್ನ ನೀವು ತಿದ್ಕೊಂಡು ಮುನ್ನುಗ್ಬೇಕಾಗತ್ತೆ. ನವೆಂಬರ್ ನಂತರ ಇವಿಷ್ಟು ವಿಚಾರದಲ್ಲಿ ಯಾವುದಾದ್ರೂ ವಿಚಾರದಲ್ಲಿ ತೊಂದರೆ ಆ ತೊಂದರೆ ನಿಮಗೆ ಬರುವಂತಹ ಸಾಧ್ಯತೆ ಇರುತ್ತೆ. ಆ ತೊಂದರೆ ಆಗ್ಬಾರ್ದು ಅಂತಂದಾಗ ಈ ಕೂಡಲೇ ನೀವು ಇಲ್ಲಿಂದ ನೀವು ಇವಿಷ್ಟು ವಿಚಾರದಲ್ಲಿ ತಿದ್ದುಪಡಿಯನ್ನ ಮಾಡ್ಕೋಬೇಕಾಗತ್ತೆ. ಇವಿಷ್ಟು ಮೇಷ ರಾಶಿ ಅಥವಾ ಲಗ್ನದವರ ಶನಿ ವಕ್ರಿಯ ಫಲಾಫಲ ಆಗಿರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ವೃಷಭ ಲಗ್ನದವರಿಗೆ ಈ ಒಂದು ಶನಿ ವಕ್ರಿ ಆಗಿರ್ತಕ್ಕಂಥ ಒಂದು ಫಲಾಫಲ ಹೇಗಿರುತ್ತೆ ಅಂತ ನೋಡೋಣ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.